ನಮ್ಮಿಂದ ಇತರರಿಗೆ ಬೇಸರವಾಯಿತು, ಅಸಮಾಧಾನವಿದೆ ಎಂದು ನಮ್ಮ ಮನಸ್ಸಿನಲ್ಲಿ ತೋಚಿದರೆ ನೀವು ಅವರೊಂದಿಗೆ ಕ್ಷಮೆಯನ್ನು ಕೇಳಬೇಕು. ಇದು ಯೇಸುಕ್ರಿಸ್ತನನ್ನು ನಿಜವಾಗಿ ಹಿಂಬಾಲಿಸುವವರು ಮಾಡಬೇಕಾದ ಕರ್ತವ್ಯವಾಗಿದೆ. ಮತ್ತಾಯ 5:23-24ರಲ್ಲಿ, ನೀನು ನಿನ್ನ ಕಾಣಿಕೆಯನ್ನು ಯಜ್ಞವೇದಿ ಹತ್ತಿರಕ್ಕೆ ತಂದಾಗ ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವಿದೆ ಎಂಬುದು ನಿನ್ನ ನೆನಪಿಗೆ ಬಂದರೆ ನಿನ್ನ ಕಾಣಿಕೆಯನ್ನು ಆ ಯಜ್ಞವೇದಿಯ ಮುಂದೆ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ನಿನ್ನ ಕಾಣಿಕೆಯನ್ನು ಕೊಡು ಎಂದು ಬರೆದಿದೆ. ಪ್ರಿಯರೇ, ನನ್ನ ಜೀವಿತದಲ್ಲಿ 35 ವರ್ಷದ ಹಿಂದೆ 1991ರಲ್ಲಿ ನನ್ನಿಂದಾಗಿ ಒಬ್ಬರಿಗೆ ಮನಪೂರ್ವಕವಾಗಿ ಬೇಸರ ಉಂಟಾಗುವಂತೆ ಮಾಡಿದೆನು. ಅಂದಿನಿಂದ ನನಗೆ ಅವರ ಹತ್ರ ಕ್ಷಮೆ ಕೇಳಬೇಕೆಂದು ಪ್ರಯತ್ನ ಪಡುತ್ತಿದ್ದೆ. ಸಂದರ್ಭವೂ ಸಿಗಲಿಲ್ಲ. ದೇವರ ಹತ್ರ ಮನಕರಗಿ ಪ್ರಾರ್ಥಿಸಿ, ದೇವರೇ, ಅವರ ಹತ್ರ ಕ್ಷಮೆ ಕೇಳಲು ದಾರಿ ತೋರಿಸಿ ಎಂದು. ನನ್ನ ಮನಸ್ಸಿನ ತೊಳಲಾಟವನ್ನು ತಿಳಿದ ದೇವರು ಒಂದು ದಿನ ಮಂಗಳೂರಿನಲ್ಲಿ ಬಸ್ನವರು ಸಡನ್ನಾಗಿ ಮಧ್ಯಾಹ್ನ ಹೊತ್ತು ಸ್ಟ್ರೈಕ್ ಮಾಡಿದರು. ಆ ವ್ಯಕ್ತಿ ಅವರ ಮನೆ ದೂರ ಇರುವುದರಿಂದ ನಮ್ಮ ಮನೆಗೆ ನಡ್ಕೊಂಡು ಬಂದರು. ಮನೆಯಲ್ಲಿ ನಾನು, ಆ ವ್ಯಕ್ತಿ, ನನ್ನ ತಂದೆ ಮಾತ್ರ ಇದ್ದರು. ನೋಡಿ, ದೇವರಿಷ್ಟು ಒಳ್ಳೆಯವನು. ಅವರೊಂದಿಗೆ ಕ್ಷಮೆಯನ್ನು ಕೇಳಿದೆ. ಪ್ರಿಯರೇ, ನನಗಾದ ಸಂತೋಷ ಹೇಳತೀರದು. ನೋಡಿ ಪ್ರಿಯರೇ, ಇವತ್ತಿಗೂ ಅವರ ಮೇಲೆ ಯಾವುದೇ ಕಹಿ ಸ್ವಭಾವ ಹುಟ್ಟಲಿಲ್ಲ. ಅದೇ ರೀತಿ ಇನ್ನೊಂದು ಇನ್ಸಿಡೆನ್ಸ್ ನನ್ನ ಜೀವಿತದಲ್ಲಿ 1993ರಲ್ಲಿ ನಾನೊಂದು ವ್ಯಕ್ತಿಯ ಶಾಪ್ಗೆ ಹೋಗಿ ಪಬ್ಲಿಕ್ ಆಗಿ ಜನರು ನೋಡುವ ರೀತಿಯಲ್ಲಿ ಬೈದು ಬಿಟ್ಟೆ. ಸ್ವಲ್ಪ ಒಂದು ವರ್ಷದ ನಂತರ ಅವರ ಹತ್ರ ಕ್ಷಮೆಯನ್ನು ಕೇಳಿದೆ. ಆಗ ಸಿಕ್ಕಿದ ಬಿಡುಗಡೆ, ನನ್ನ ಮನಸ್ಸಿನ ಕಹಿ ಅವತ್ತಿನಿಂದ ಇಂದಿನವರೆಗೂ ಇಲ್ಲವೇ ಇಲ್ಲ. ಪ್ರಿಯರೇ, ಕ್ಷಮೆ ಕೇಳುವುದೆಂದರೆ ಯಜ್ಞವೇದಿಯಲ್ಲಿ ಪ್ರಾಣಿಗಳನ್ನು ಬಲಿ ಅರ್ಪಿಸಿದ ನಂತರ ಯಾವ ಪ್ರಾಣಿ ಎಂದು ಗೊತ್ತಾಗದೆ ಬೂದಿಯಾಗಿ ತೀರ್ತದಲ್ಲ, ಅದೇ ರೀತಿ ನಮ್ಮಲ್ಲಿ ಅವರ ಹತ್ತಿರ ಕ್ಷಮೆ ಕೇಳಿದ ನಂತರ ಯಾವುದೇ ಕಹಿ ಸ್ವಭಾವ ಇರಲೇಬಾರದು. ಎಲ್ಲ ಬೂದಿಯಾಗಿ ತೀರಬೇಕು. ಇದುವೇ ನಿಜವಾದ ಕ್ಷಮೆ ಕೇಳುವುದಾಗಿದೆ. ಆ ರೀತಿ ಕ್ಷಮೆ ಕೇಳುವಾಗ ಸಿಗುವ ಆತ್ಮಸಂತೋಷ ಹೇಳತೀರದು.